ದೇವಾದೇ ದೇವಾನೇ ಶ್ರೀರಮಣ, ಓ ಶ್ರೀರಮಣ, ಪರಮ ಪಾವನ ದೇವಾದೇ ದೇವಾನೇ ಶ್ರೀರಮಣ, ಓ ಶ್ರೀರಮಣ, ಪರಮ ಪಾವನ ದೇವಾದೇ ದೇವಾನೇ ಶ್ರೀರಮಣ. ಕರುಣಾಭರಣ ಭವಭಯಹರಣ ನಂಬಿದೆ ನಿನ್ನಯ ಪಾವನ ಶರಣ. ಕರುಣಾಭರಣ ಭವಭಯಹರಣ ನಂಬಿದೆ ನಿನ್ನಯ ಪಾವನ ಶರಣ. ಜಗದೋದ್ಧಾರಣ ನೀ ದಯ ಪೂರ್ಣ. ಜಗದೋದ್ಧಾರಣ ನೀ ದಯ ಪೂರ್ಣ ದೇವಾದಿ ದೇವಾನೇ ಶ್ರೀರಮಣ, ಓ ಶ್ರೀರಮಣ, ಪರಮ ಪಾವನ ದೇವಾದಿ ದೇವಾನೇ ದೇವಾದಿ ದೇವಾ ದೇವಾದಿ ದೇವಾನೇ ಶ್ರೀರಮಣ.
ನಾನು ಧಾರಣೆ ಕೇಳಿದೆ.
ಎಲ್ಲ ಮಾನವ ರಂಗರತ್ನ ಸಂಘಟಿತ ಗಾಂಗಿಯ ನಿರ್ಮಲ ತುಂಗ ಮಂಗಳ ಸಂಗೀತ ಮಾದ ಬಂಗಾರ ರಂಗ ಬಹಿರಂಗ ದ್ವಾರದಲ್ಲಿ ನಿಂತು ವಿಚಾರಿಸುವ ಮನುಜನೇ ನೀನದಾದೋ ನಿನ್ನ ನಾಮಾಗ್ನಿ ಭಟನೆ ಕುಟಿಲ ಮರೀತನೆ.
ದೇವ, ಹಾ ಹಾ ಓ ದೇವ, ನಾವು ದಾರಂತ ಕೇಳಿದೆಯಾ?
ಹಾ
ಪರಮೇಶ್ವರನ ಹೆಂಡತಿ ಪಾರ್ವತಿ, ಮನ್ಮಥನ ಹೆಂಡತಿ ರತಿ, ದುರ್ಯೋಧನ ಹೆಂಡತಿ ಭಾನುಮತಿ, ಎಲ್ಲ ಹೆಂಡತಿ ಕುಶಲವತಿ. ನನ್ನ ಹೆಸರು ಸಾರಥಿ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಬೇಕು ತಮ್ಮ ನಾಮಂಕಿತವ.
ಎಲ್ಲ ಸಾರಥಿ ವಿಸ್ತಾರ ಕಾಂತಿ ಇತ್ತರಿಸುವ ನಿಸ್ತೂಲ ಮನೆಗಳು ಶಿಸ್ತಾಗಿ ತೊಟ್ಟು ಪಟ್ಟು ಪೀತಾಂಬರವನ್ನುಟ್ಟು ಸಲ್ಲರಿದ ಹಸ್ತ ಪಲ್ಲವದಿ ಚಲಿಪಿಸುವ ಎನ್ನ ಬಿಲ್ಲ ಬಾಣಗಳ ಉಲ್ಲಾಸವನ್ನು ಪಿಡಿದು ಪುಲ್ವಸರನಂತೆ ಪ್ರಭಾಕರ ಪ್ರಭಾಸಮನ ಸಭಸ್ಥಾನಕ್ಕೆ ರಭಸದಿಂದ ಬಂದವರು ದಾರೆಂದು ಮುಂದೆ ನಿಂತ ಕೇಳ್ತೀಯ.
ಭೂಪತಿ. ಆ ಆ ಹೌದು ಹೌದು ದೇವ.
ಎಲ್ಲ ಸಾರಥಿ, ಧರ್ಮಗುಣಗಳನ್ನು ಧರಿಸಿ ದುಷ್ಟ ಗುಣಗಳನ್ನು ತಿಳಿಸಿದ ನಿರ್ಮಲಾತ್ಮಕನಾದ ಧರ್ಮರಾಜ ನಾನನಾವ ಶರತಿ ಅತಿ ಜಾಗೃತಿ.
ಭೂಪತಿ, ಆ ಧರ್ಮರಾಜ ಮಹಾರಾಜರು ತಾವಾದರೆ ಈ ಅಂದವಾದ ಗೋಸಭಾವತ್ಯಕ್ಕೆ ಬಂದ ತಾತ್ಪರ್ಯ ಏನೆಂದು ಕೇಳಿದರು ದೇವ? ದಿವ್ಯ ಪ್ರಭಾವ.
ಎಲ್ಲ ಸಾರಥಿ, ಸಭಾ ಮಧ್ಯಕ್ಕೆ ಬಂದ ಕಾರಣವೆಂದು ಕೇಳಿದರೆ
ಹೌದು ದೇವ.
ದ್ರೋಣರು ಇಂದಿನ ಯುದ್ಧದ ಪದ್ಮವನ್ನು ರಚಿಸಿರುವರು.
ಆ
ಮತ್ ಭುಜಬಲ ಹಣದ ಭೀಮ ಸಾತ್ಯಕಿ ಮಚ್ಚಂದ್ರನು ಕೈಬಂಧಿಸಿರುವುದು.
ಆ
ಮುಂದಿನ ಗತಿ ಏನೆಂದು ಆಲೋಚನೆ ಮಾಡುವ ಕಾರಣ ಬರಲಾಯಿತ ಕಂಡಿಯ ಸಾರಥಿ, ತಿಳಿದ ಬಂದ ಸಂಗತಿ.
ತಿಳಿಯಿತು ಭೂಪತಿ, ಮುಂದೇನು ಸಂಗತಿ?
ಎಲ್ಲ ಸಾರಥಿ,
ಭೂಪತಿ,
ಇಂದಿನ ಯುದ್ಧಕ್ಕೆ ಏನು ಮಾಡಲೆಂದು ಗತಿ?
ಆ
ವಿಕ್ರಮರಾದ ದ್ರೋಣರು ನಿರ್ಮಿಸಿದ ಚಕ್ರಬಿಂಬವನ್ನು ಭೇದಿಸುವಂತ ಚಕ್ರಧರ ಚಕ್ರನಂದ ಪಾರ್ಥನು ಸಮಸಪ್ತಕರ ಮೇಲೆ ಸಮರಂಗಕ್ಕೆ ಹೋಗಿರುವನು.
ಆ
ಇದ್ದ ಕಡಗೋಳಾದ ಷಡ್ರಥರು ಎಮ್ಮ ಬಲವನ್ನು ಹಿಡಿದು ಪಡವಿಗೆ ಕಡಿವಿದರು.
ಆ
ಅತಲಿತ ಮಧುನಾಥನಾದ ನಕುಲ ಸಹದೇವರನ್ನು ದ್ರುಪದಾದ ನಾಯಕರನ್ನು ಕಂಗೆಡಿಸಿದರು.
ಆ
ಕುಂತಿ ಭೋಜನಾದ ಪಡಬಟರನ್ನು ದೆಸೆಗಿಡಿಸಿದರು.
ಆ
ಕುಂತಿ ಭೋಜನಾದ ಪಡಬಟರನ್ನು ದೆಸೆಗಿಡಿಸಿದರು. ದ್ರೋಣರು ನಿರ್ಮಿಸಿದ ಚಕ್ರಬಿಂಬವನ್ನು ಮೇಧಿಸುವಂತ ಚಕ್ರಧರ ಚಕ್ರನಂದ ಪಾರ್ಥನು ಸಮಸಪ್ತಕರ ಮೇಲೆ ಸಮರಂಗಕ್ಕೆ ಹೋಗಿರುವನು.
ಆ
ಈ ಭೂಮಿಯೊಳ ಭೂಪಾಲಕರ ಪೈಕಿ ಶ್ರೀರಾಮನು, ಶ್ರೀಕೃಷ್ಣನು, ಅಮಿತ ಬಲಿ ಸಾರಿದ ಪಾರ್ಥನು, ಈ ಮೂವರು ಚಕ್ರಬಿಂಬ ಕೋಟೆಗೆ ಪಕ್ಕು ಬರಬಲ್ಲರು. ಅರ್ಜುನನ ಮಗನಾದ ಅಭಿಮನ್ಯುನು ಚಕ್ರ ಯುವದೊಳಗೆ ಹೋಗಬಲ್ಲನು, ಆದರೆ ತಿರುಗಿ ಬರಲು ಅರಿಯನು.
ಆ
ಚಕ್ರಬಿಂಬ ಕೋಟೆಯನ್ನು ದಿಕ್ಪಾಲನ ಮಾಡಲಿಕ್ಕೆ ಈ ನಾಲ್ವರಲ್ಲದೆ ಬೇರೆ ಯಾರಿಗೂ ಗೋಚರವಾಗಲಾರದು. ಕೌರವನನ್ನು ಬಂಧುರ ಕಾಲವನ್ನು ನೇಮಿಸಿಕೊಂಡಿದ್ದಕ್ಕೆ ನಾನು ಮಂದ ಭಾಗ್ಯನಾದನು. ಇಂದಿರೇಶನಾದ ಅರವಿಂದ ನಾಮನು ಹಿಂದೆಗೆ ನಮ್ಮ ಎಂಬ ಹಿಂದೆಗೆ ಎಂಬ ಮುನಿದನು. ಸಾರಥಿ, ಮುಂದೇನು ಮಾಡಲು ಗತಿ?
ತಿಳಿಯಿತು ಭೂಪತಿ, ಈ ಪೀಠವನ್ನು ಅಲಂಕರಿಸಿ ಬೋಧಿಸಿ.
ಜಯ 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 ಚಿಕ್ಕ ಬಾಲನಿಗೆ ಸ್ವಾಗತ. ಜಯ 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 ಬಾಲಕೃಷ್ಣನಿಗೆ ಸ್ವಾಗತ. ಜಯ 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 ಬಾಲ ಬಾಲನಿಗೆ ಸ್ವಾಗತ. ಇಂದಿನ ದಿನ ಮಹಾಶುಭ ದಿನ, ಇಂದಿನ ದಿನ ಮಹಾಶುಭ ದಿನ, ಸಂಗೀತದ ಸುವೆಯಾದ ನರ್ತನ. ಸ್ವಾಗತ ಸ್ವಾಗತ ಬಾಲಕೃಷ್ಣನಿಗೆ ಸ್ವಾಗತ.
ಬಲ ಬಲ ಹೋಗದಿ.
ಆದ ಕಾರಣ ಗೋಕುಲ ನಗರದಲ್ಲಿರುವ ಕೆಂಗೈ ಅರಮನೆಗೆ ತೂಟೆಗಿಂದ ರಥವನ್ನು ಹಾರಿಸುವಂತ ನಾವು ಸಾರಥಿ.
ಅಭಿಮನ್ಯ, ಅಭಿಮನ್ಯು.